ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ D V G voice Kariyappa. ಇವತ್ತು ಏನು ವಿಶೇಷತೆ ಇದೆ ಅಂತ ಹೇಳಿದ್ರೆ, ದಾವಣಗೆರೆ ಜಿಲ್ಲೆಯ ಚನ್ನ ಗಿರಿ ತಾಲೂಕು ಹೊದಿಗೆರೆ ಗ್ರಾಮದಲ್ಲಿ ನಿಂತಿರತಕ್ಕಂಥ ಗಣಪತಿಯನ್ನ ವಿಸರ್ಜನೆ ಮಾಡುವ ಸಮಯ. ಅಂದರೆ ಈ ಬಾರಿ ನಿಂತಿರ್ತಕ್ಕಂಥ ಗಣಪತಿಯನ್ನ ತಂದಿರತಕ್ಕಂಥದ್ದೇ ವಿಶೇಷ. ಅದರಲ್ಲೂ ಸಹ ಆ ಊರಿನಲ್ಲಿರ್ತಕ್ಕಂಥ ಎಲ್ಲ ಗಣಪತಿಗಳು ವಿಸರ್ಜನೆ ಆದ ಮೇಲೆ ಈ ಒಂದು ಗಣಪತಿಯನ್ನು ವಿಸರ್ಜನೆ ಮಾಡ್ತಾರೆ. ಇದು ಮೊದಲಿನಿಂದ ಬಂದಿರತಕ್ಕಂಥ ವಾಡಿಕೆ. ಅದೇ ರೀತಿಯಾಗಿ ಈ ಬಾರಿ ಕಿಚ್ಚ ಸುದೀಪ್ ಅವರ ಒಂದು ಹುಟ್ಟುಹಬ್ಬನೂ ಅದೇ ಸಮಯದಲ್ಲಿ ಬಂದಿರೋದ್ರಿಂದ ಈ ಕಿಚ್ಚ ಸುದೀಪ್ ತಂಡದವರು ಹಾಗೂ ಚತುರ್ಬಾಹು ಕನ್ನಡಿಗ ಯುವ ಸೇನಾ ವತಿಯಿಂದ ಹೊದಿಗೆರೆಯಲ್ಲಿರ್ತಕ್ಕಂಥ ಎಲ್ಲ ಯುವಕರಿಗೂ, ಎಲ್ಲ ಕಣ್ಮಣಿಗಳಿಗೂ ನಮ್ಮ ಹೊದಿಗೆರೆ ರಮೇಶ್ ಅವರು ಅಧ್ಯಕ್ಷತೆಯಲ್ಲಿ ಹಾಗೂ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನ್ರವರ ಒಂದು ಆಶಯದಲ್ಲಿ ದಾವಣಗೆರೆ ಜಿಲ್ಲಾಧ್ಯಕ್ಷರಾದ ಕರಿಯಪ್ಪ ಟಿ ಎಸ್ ಅಂದರೆ ನಾನು ಸಹ ನಿಮಗೆ ಒಂದು ಕೃತಜ್ಞತೆಯ ಒಂದು ಅರ್ಪಿಸುತ್ತಾ, ದಾವ ಚನ್ನಗಿರಿ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಗಿರೀಶ್ ಡಿ ವದಿಗೇರಿಯವರ ಒಂದು ಆಶಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ, ಒದಗಿ ಹೊದಿಗೆರೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಹೃದಯಪೂರ್ವಕ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ಎಲ್ರಿಗೂ ನಮಸ್ಕಾರ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.